Hello everyone, welcome our education channel We Learn Together. ಈ ಒಂದು ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಒಂದಿಷ್ಟು ಬಹುಮುಖ್ಯ ಪ್ರಶ್ನೋತ್ತರಗಳನ್ನು ನಾವು ನೋಡ್ತಾ ಹೋಗೋಣ. ಇದು ಡೈರೆಕ್ಟಾಗಿ ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕಂಡುಹಿಡಿಯಲಿಕ್ಕಾಗಿ ಒಂದಿಷ್ಟು ಶೈಕ್ಷಣಿಕ ಮನೋವಿಜ್ಞಾನಿಗಳ ಹೆಸರಿರ್ಬೋದು, ಅವರು ಕಂಡುಹಿಡಿದಂತಹ ಸಿದ್ಧಾಂತಗಳು, ಕಲಿಕೆಯ ಸಿದ್ಧಾಂತ ಅಥವಾ ಬುದ್ಧಿಶಕ್ತಿ ಸಿದ್ಧಾಂತ, ಹೀಗೆ ಕೆಲವೊಂದಿಷ್ಟು ಸಿದ್ಧಾಂತಗಳು ಇವು ಪರ್ಟಿಕ್ಯುಲರ್ ಆನ್ಸರ್ಗಳನ್ನು ಎಕ್ಸ್ಪೆಕ್ಟ್ ಮಾಡುವಂತಹ ಕ್ವಶನ್ಗಳಾಗಿರ್ತವೆ. ಅವಕ್ಕೆ ನಾವು ಅಪ್ಲಿಕೇಬಲ್ ಮಾಡಿ ಯೋಚನೆಯನ್ನು ಮಾಡಿ ಕೊಟ್ಟಿರುವ 4 ಆಪ್ಷನ್ಗಳಲ್ಲಿ ಹುಡ್ಕೋದಕ್ಕಿಂತ ಡೈರೆಕ್ಟ್ ಇರುವಂತಹ ಉತ್ತರವನ್ನು ತಿಳಿದಿಟ್ಕೊಂಡು ಹೋದರೆ ಅದೇ ಉತ್ತರವನ್ನು ನಮಗೆ ಫೈಂಡ್ ಮಾಡಿ ಮಾರ್ಕ್ಸ್ಗಳನ್ನು ತೆಗೆದುಕೊಳ್ಳಿಕ್ಕೆ ತುಂಬ ಈಸಿ ಆಗುತ್ತೆ ಅನ್ನೋ ಕಾರಣಕ್ಕೆ ಕೇವಲ ಶೈಕ್ಷಣಿಕ ಮನೋವಿಜ್ಞಾನ ಅಂದಾಕ್ಷಣ ಅನಾಲಿಟಿಕ್ ಆಗಿರುವಂಥದ್ದು ಅಪ್ಲಿಕೇಬಲ್ ಕ್ವಶನ್ಗಳು ಬರ್ತವೆ ಅಂತಲ್ಲ, ಡೈರೆಕ್ಟ್ ಕ್ವಶನ್ಗಳು ಬರ್ಬೋದು. ಅದಕ್ಕೆ ರಿಲೇಟೆಡ್ ಆಗಿ ಈ ವಿಡಿಯೋ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಕಡಿಮೆ ಅವಧಿಯಲ್ಲಿ 7ರಿಂದ 8 ನಿಮಿಷದ ಒಂದು ಅವಧಿಯಲ್ಲಿ ಒಂದು 20-25 ಕ್ವಶನ್ಗಳನ್ನು ಕವರ್ ಮಾಡುವಂತಹ ಉದ್ದೇಶದಿಂದ ಈ ರೀತಿಯಾದಂತಹ ವಿಡಿಯೋಸ್ಗಳನ್ನು ನಾವು ಮಾಡ್ತಾ ಇರುವಂಥದ್ದು. ನೀವು ಟ್ರಾವೆಲ್ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಅಥವಾ ಇನ್ಯಾವುದೋ ಒಂದು ಕೆಲಸವನ್ನು ಮಾಡ್ತಾ ಇರುವಾಗ ಈ ವಿಡಿಯೋವನ್ನು ಕೇಳ್ತಾ ಮಾಡಿದ್ರೆ ಈಗಾಗಲೇ ನೀವು ಏನು ಓದಿರ್ತೀರೋ ಅವುಗಳನ್ನು ಇನ್ನೊಮ್ಮೆ ರೀಕಾಲ್ ಮಾಡೋದಕ್ಕೆ ಇದು ಸಹಾಯ ಆಗುತ್ತೆ ಅನ್ನುವಂಥದ್ದು ಈ ವಿಡಿಯೋದ ಒಂದು ಮುಖ್ಯ ಉದ್ದೇಶ. ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಹೋಗೋಣ. ಫಸ್ಟ್ ಟೈಮ್ ನೀವು ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಅಥವಾ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಹಾಗೆ ಅದರ ಪಕ್ಕದಲ್ಲಿರುವಂತಹ ಒಂದು ಬೆಲ್ ಐಕಾನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಾವು ಯಾವುದೇ ಒಂದು ವಿಡಿಯೋವನ್ನು ಹಾಕಿದ್ರೂ ಆಗಲೇ ನಿಮಗೆ ಅದರ ನೋಟಿಫಿಕೇಷನ್ ಸಿಗುತ್ತೆ. ಹಾಗೆ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ವಿಡಿಯೋವನ್ನು ಹೆಚ್ಚೆಚ್ಚು ಶೇರ್ ಮಾಡಿ. ಫಸ್ಟ್ ಪ್ರಶ್ನೆ ಇರುವಂಥದ್ದು, ಪಾವ್ಲೋ ಯಾವ ಕಲಿಕಾ ಸಿದ್ಧಾಂತವನ್ನು ಪ್ರತಿಪಾದಿಸಿದರು? ಪಾವ್ಲೋ ಅವರು ಪ್ರತಿಪಾದಿಸಿದ ಸಿದ್ಧಾಂತವನ್ನು ಅಭಿಜಾತ ಅನುಬಂಧಿತ ಕಲಿಕಾ ಸಿದ್ಧಾಂತ ಅಂತ ಹೇಳಿ ಕರೀತಾರೆ. ಪಾವ್ಲೋ ಒಂದು ನಾಯಿಯ ಮೇಲೆ ತಮ್ಮ ಸಿದ್ಧಾಂತವನ್ನು, ತಮ್ಮ ಕಲಿಕಾ ಒಂದು ಪ್ರಯೋಗವನ್ನು ಇವರು ಮಾಡ್ತಾರೆ. ಇದನ್ನು ಅಭಿಜಾತ ಅನುಬಂಧಿತ ಕಲಿಕಾ ಸಿದ್ಧಾಂತ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಎರಡನೇ ಪ್ರಶ್ನೆ, ಸಾಂಪ್ರದಾಯಿಕ ಅನುಬಂಧನ ಕಲಿಕಾ ಪ್ರಯೋಗದಲ್ಲಿ ಉದ್ದೀಪಗಳನ್ನು ಯಾವ ಕ್ರಮದಲ್ಲಿ ನೀಡಲಾಗುತ್ತದೆ? CS ಮತ್ತು UCSಗಳನ್ನು ಸ್ವಲ್ಪ ಸಮಯದ ಅಂತರದಲ್ಲಿ ಒಟ್ಟಿಗೆ ನೀಡುವುದು. CS ಅಂದರೆ ಕಂಡೀಷನಲ್ ಸ್ಟಿಮ್ಯುಲಸ್, UCS ಅಂದರೆ ಅನ್ಕಂಡೀಷನಲ್ ಸ್ಟಿಮ್ಯುಲಸ್. ಇವುಗಳನ್ನು ಸ್ವಲ್ಪ ಸಮಯದ ಅಂತರದಲ್ಲಿ, ಒಂದು 10 ಸೆಕೆಂಡು ಈ ರೀತಿಯ ಅಂತರದಲ್ಲಿ ಒಟ್ಟಿಗೆ ನೀಡುವಂಥದ್ದು. ಈ ಸಾಂಪ್ರದಾಯಿಕ ಅನುಬಂಧನ ಕಲಿಕೆಯಲ್ಲಿ ಪಾವ್ಲೋ ಅವರು ಏನು ಮಾಡ್ತಾರೆ, ನಾಯಿ ಆಹಾರ ಕಂಡ ಕೂಡಲೇ ಜೊಲ್ಲನ್ನು ಸುರಿಸುವಂಥದ್ದು ಅದರ ಸ್ವಾಭಾವಿಕ ಪ್ರಕ್ರಿಯೆ. ಅವ್ರೇನು ಮಾಡ್ತಾರೆ, ನಾಯಿಗೆ ಪ್ರತಿನಿತ್ಯ ಆಹಾರವನ್ನು ಕೊಡುವ ಸಂದರ್ಭದಲ್ಲಿ ಒಂದು ಗಂಟೆಯನ್ನು ಬಾರಿಸುವಂತಹ ರೂಢಿಯನ್ನು ಮಾಡ್ತಾರೆ. ಒಂದು ಗಂಟೆಯನ್ನು ಬಾರಿಸುವಂಥದ್ದು ಹೇಗೆ, CS ಮತ್ತು UCSಗಳನ್ನು. ಮೊದಲು ಆಹಾರವನ್ನು ಕೊಟ್ಟು ಅದಕ್ಕೆ ಗಂಟೆಯನ್ನು ಬಾರಿಸುವಂಥದ್ದು. ಗಂಟೆಯನ್ನು ಒಮ್ಮೆ ಬಾರಿಸಿ 10 ಸೆಕೆಂಡ್ನಲ್ಲಿ ಆಹಾರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾರೆ. ಹೀಗೆ ಒಂದು ಬಹಳಷ್ಟು ಬಾರಿ ಪುನರಾವರ್ತನೆ ಆದ ನಂತರ ಒಮ್ಮೆ ಏನಾಗುತ್ತೆ, ಕೇವಲ ಗಂಟೆಯನ್ನು ಬಾರಿಸಿ ಆಹಾರವನ್ನು ಕೊಡದೇ ಇದ್ರೂ ನಾಯಿ ಜೊಲ್ಲನ್ನು ಸುರಿಸುತ್ತೆ. ಕಾರಣ ಏನು ಅಂದರೆ, ಆ ನಾಯಿಯ ಒಂದು ಕಲ್ಪನೆಯಲ್ಲಿ ಏನಿರುತ್ತೆ, ಗಂಟೆ ಬಾರಿಸಿದ ತಕ್ಷಣ ತನಗೆ ಆಹಾರ ದೊರಕುತ್ತೆ ಅನ್ನುವಂಥದ್ದು ತನ್ನ ಮೈಂಡಲ್ಲಿ, ಆ ನಾಯಿಯ ಮೈಂಡಲ್ಲಿ ಫಿಕ್ಸ್ ಆಗಿರುತ್ತೆ. ಸೊ ಅದೇನಾಗುತ್ತೆ, ಜೊಲ್ಲನ್ನು ಸ್ವಾಭಾವಿಕವಾಗಿ ಸುರಿಸುತ್ತೆ. ಈ ಪ್ರಯೋಗವನ್ನು ಅವರು ಮಾಡಿರ್ತಾರೆ. ಇಲ್ಲಿ CS ಅಂದರೆ ಕಂಡೀಷನಲ್ ಸ್ಟಿಮ್ಯುಲಸ್, UCS ಅಂದರೆ ಅನ್ಕಂಡೀಷನಲ್ ಸ್ಟಿಮ್ಯುಲಸ್ಗಳನ್ನು ಸ್ವಲ್ಪ ಅಂತರದಲ್ಲಿ ಒಟ್ಟಿಗೆ ಕೊಡಬೇಕು ಅನ್ನುವಂಥದ್ದನ್ನು ತಿಳಿಸ್ತಾರೆ. ನೆಕ್ಸ್ಟ್, ಪಾವ್ಲೋ ತನ್ನ ಅನುಬಂಧ ಕಲಿಕೆಗೆ ಬಳಸಿದ ಪ್ರಾಣಿ ನಾಯಿ. ನಾಯಿಯ ಜೊಲ್ಲು ರಸವನ್ನು ಸ್ಟೋರ್ ಮಾಡುವಂಥದ್ದು, ಆ ಮೂಲಕ ಆ ಕಲಿಕೆ ಸ್ಟಿಮ್ಯುಲಸ್ ಮತ್ತು ಅನ್ಕಂಡೀಷನಲ್ ಸ್ಟಿಮ್ಯುಲಸ್ಗಳನ್ನು ತಿಳಿಸ್ತಾರೆ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕತ್ತಲನ್ನು ಕಂಡರೆ ಭಯವಾಗುವುದು ಯಾವ ಕಲಿಕೆಯ ಪರಿಣಾಮ? ಇದು ಅಭಿಜಾತ ಅನುಬಂಧಿತ ಕಲಿಕೆಯ ಒಂದು ಪರಿಣಾಮ ಆಗಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಅನುಬಂಧ ಅನುಕ್ರಿಯೆಯನ್ನು ದುರ್ಬಲಗೊಳಿಸುವಂತಹ ಮತ್ತು ಅಂತಿಮವಾಗಿ ಇಲ್ಲದಂತೆ ಮಾಡುವ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ, ಪ್ರಾಯೋಗಿಕ ಅಳಿವು. ಈಗಾಗಲೇ ನಾನು ಪಾವ್ಲೋ ಮಾಡಿದಂತಹ ಪ್ರಯೋಗವನ್ನು ನಿಮಗೆ ತಿಳಿಸಿದ್ದೆ. ಗಂಟೆಯನ್ನು ಬಾರಿಸ್ತಾ ಆಹಾರವನ್ನು ಕೊಡುವಂಥದ್ದು, ಮಾಂಸವನ್ನು ಕೊಡುವಂಥದ್ದು. ಹೀಗೆ ಮಾಡೋದನ್ನ ರೂಢಿಯಾದ ನಂತರ ಒಮ್ಮೆ ಕೇವಲ ಗಂಟೆಯನ್ನು ಬಾರಿಸಿ ಆಹಾರವನ್ನು ಕೊಡದೇ ಇದ್ದಾಗಲೂ ನಾಯಿ ಜೊಲ್ಲು ರಸವನ್ನು ಸುರಿಸುತ್ತೆ. ಆದರೆ ಈ ರೀತಿಯಾದಂತಹ ಪ್ರಕ್ರಿಯೆ ಬಹಳಷ್ಟು ಬಾರಿ ಪುನರಾವರ್ತನೆ ಆದರೆ, ಕೇವಲ ಗಂಟೆಯನ್ನು ಬಾರಿಸೋದು, ಆಹಾರವನ್ನು ಕೊಡದೇ ಇರುವಂಥದ್ದು, ಈ ಒಂದು ಸನ್ನಿವೇಶ ಬಹಳಷ್ಟು ಬಾರಿ ಪುನರಾವರ್ತನೆ ಆದಾಗ ಮತ್ತೆ ಆ ನಾಯಿಯ ತಲೆಯಲ್ಲಿ ಏನು ಬರುತ್ತೆ, ಗಂಟೆಯನ್ನು ಬಾರಿಸಿದಾಗಲೂ ಆಹಾರ ಸಿಗೋದಿಲ್ಲ ಅಂತ ಹೇಳಿ ಬರುತ್ತೆ. ಮೊದಲು ಕಲ್ತಂಥದ್ದನ್ನು ಅದು ಮರೆಯುತ್ತೆ. ಅದನ್ನು ಪ್ರಾಯೋಗಿಕ ಅಳಿವು ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್, ಪ್ರಾಯೋಗಿಕವಾಗಿ ಅಳಿದು ಹೋದಂತಹ ಅನುಕ್ರಿಯೆ ಸ್ವಲ್ಪ ಸಮಯದ ನಂತರ ಪುನಃ ಅದೇ ರೀತಿಯಲ್ಲಿ ಮರುಕಳಿಸಿದರೆ ಆ ಪ್ರಕ್ರಿಯೆಯನ್ನು ಹೀಗೆಂದು ಕರೆಯುತ್ತಾರೆ, ಸ್ವಾಭಾವಿಕವಾಗಿ ಮರಳಿ ಪಡೆಯುವಿಕೆ. ಹೀಗೆ ಸ್ವಾಭಾವಿಕವಾಗಿ ಅಳೆದು ಹೋಯಿತು, ಪ್ರಾಯೋಗಿಕವಾಗಿ ಅಳೆದು ಹೋಯಿತು, ಮತ್ತೆ ಒಂದು ಸ್ವಲ್ಪ ದಿನವನ್ನು ಬಿಟ್ಟು ಮತ್ತೆ ಗಂಟೆಯನ್ನು ಬಾರಿಸುತ್ತಾ ಆಹಾರವನ್ನು ಕೊಡುವಂಥದ್ದು. ಅದನ್ನು ಮಾಡಿದಾಗ ಮತ್ತೆ ಆ ನಾಯಿ ಏನು ಪ್ರಾರಂಭ ಮಾಡುತ್ತೆ, ಗಂಟೆಯನ್ನು ಬಾರಿಸಿ ಆಹಾರವನ್ನು ಕೊಡದೇ ಇದ್ದಾಗಲೂ ಸಹ ಜೊಲ್ಲನ್ನು ಸುರಿಸುತ್ತೆ. ಇದನ್ನ ಸ್ವಾಭಾವಿಕವಾಗಿ ಮರಳಿ ಪಡೆಯುವಿಕೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ ಏಳನೇ ಪ್ರಶ್ನೆ, ಪಾವ್ಲೋನ ಪ್ರಯೋಗದಲ್ಲಿ ಗಂಟೆ ಶಬ್ದಕ್ಕೆ ನಾಯಿಯಿಂದ ಬರುವ ಪ್ರತಿಕ್ರಿಯೆ ಅನುಬಂಧಿತ ಪ್ರತಿಕ್ರಿಯೆಯಾಗಿದೆ. ನೆಕ್ಸ್ಟ್, ಸಾಂಪ್ರದಾಯಿಕ ಅನುಬಂಧನ ಕ್ಷೇತ್ರಕ್ಕೆ ಮಹತ್ವದ ಕೊಡುಗೆಯನ್ನು ನೀಡಿದಂಥವರು ಪಾವ್ಲೋ ಅವರು.
ಒಂಬತ್ತನೇ ಪ್ರಶ್ನೆ, ವ್ಯಾಟ್ಸನ್ ಭಯವನ್ನು ಅನುಭವಿಸಲು ಒಂದು ಮಗುವಿನ ಮೇಲೆ ಪ್ರಯೋಗ ಮಾಡಿದನು. ಆ ಮಗುವಿನ ಹೆಸರು ಆಲ್ಬರ್ಟ್ ಅನ್ನುವಂತಹ ಮಗು. ಈ ವ್ಯಾಟ್ಸನ್ನು ಸೇಮ್ ಪಾವ್ಲೋನ ರೀತಿಯಲ್ಲೇ ಒಂದು ಪ್ರಯೋಗವನ್ನು ಮಾಡ್ತಾನೆ. ಆಲ್ಬರ್ಟ್ ಅನ್ನುವಂತಹ ಒಂದು ಮಗುವಿಗೆ ಬಿಳಿಯ ಒಂದು ಗೊಂಬೆಯನ್ನ ಆಟ ಆಡಲಿಕ್ಕೆ ಕೊಡ್ತಾರೆ. ಆ ಆಟ ಆಡಲಿಕ್ಕೆ ಮಗುವಿಗೆ ಗೊಂಬೆಯನ್ನು ಕೊಟ್ಟಾಗ ಅದರಿಂದ ಒಂದು ಕೆಟ್ಟದಾದಂತಹ ಭಯಂಕರವಾದಂತಹ ಒಂದು ಧ್ವನಿ ಬರುವ ರೀತಿಯಲ್ಲಿ ಮಾಡಿಸ್ತಾರೆ. ಆ ಧ್ವನಿಯಿಂದ ಮಗು ಹೆದರ್ಲಿಕ್ಕೆ ಪ್ರಾರಂಭ ಆಗುತ್ತೆ. ಆ ಗೊಂಬೆಯನ್ನ ಕೊಟ್ಟ ಕೂಡಲೇ ಆ ಧ್ವನಿ ಬರುವಂಥದ್ದು. ಹೀಗೆ ಒಂದು ಸ್ವಲ್ಪ ಸಮಯ ಮಾಡಿದ ನಂತರ ಕೇವಲ ಧ್ವನಿ ಬರದೆ ಬಿಳಿಯ ಬಣ್ಣದ ಯಾವುದೇ ಆಟದ ವಸ್ತುವನ್ನು ಕಂಡರೂ ಸಹ ಆ ಮಗು ಏನು ಮಾಡಿತ್ತು, ಭಯ ಪಡ್ತಿತ್ತು, ಹೆದರ್ತಿತ್ತು, ಚೀರ್ತಿತ್ತು. ಕಾರಣ ಏನು ಅಂದರೆ ಬಿಳಿಯ ಆಟದ ಜೊತೆಗೆ ಬರ್ತಾ ಇರುವಂತಹ ಆ ಕರ್ಕಶವಾದಂತಹ ಭಯಂಕರವಾದಂತಹ ಧ್ವನಿ ಆ ಮಗುವನ್ನ ಭಯವನ್ನ ಹುಟ್ಟಿಸಿತ್ತು. ಈ ರೀತಿಯಾದಂತಹ ಪ್ರಯೋಗವನ್ನ ವ್ಯಾಟ್ಸನ್ ಮಾಡ್ತಾರೆ. ನೆಕ್ಸ್ಟ್, ಕಲಿಕಾ ಪ್ರಕ್ರಿಯೆಯಲ್ಲಿ ಅಭಿಪ್ರೇರಣೆಯು ವಿದ್ಯಾರ್ಥಿಗಳಲ್ಲಿ ಕಲಿಕೆಯ ಆಸಕ್ತಿಯನ್ನು ಹೆಚ್ಚು ಮಾಡುತ್ತೆ. ಅಭಿಪ್ರೇರಣೆ, ಮೋಟಿವೇಶನ್ ಅನ್ನುವಂಥದ್ದು ಆಸಕ್ತಿಯನ್ನು ಅವರಲ್ಲಿ ಹೆಚ್ಚು ಮಾಡುತ್ತೆ. ನೆಕ್ಸ್ಟ್ 11ನೇ ಪ್ರಶ್ನೆ, ಕೌಶಲ್ಯ ಕಲಿಕೆಯ ಮೊದಲನೇ ಹಂತ ಅನುಕರಣೆ. ಯಾವುದೇ ಒಂದು ಸ್ಕಿಲ್ಲನ್ನು ಕಲಿಬೇಕು ಅಂದರೆ ಫಸ್ಟ್ ಅದನ್ನು ನಾವು ಇಮಿಟೇಟ್ ಮಾಡಬೇಕು, ಅನುಕರಣೆಯನ್ನು ಮಾಡಬೇಕು, ಹಾಗೆ ಅದನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡಬೇಕು. 12ನೇ ಪ್ರಶ್ನೆ, ಒಬ್ಬ ವಿದ್ಯಾರ್ಥಿ ವೈದ್ಯಕೀಯ ಕಾಲೇಜಿನ ಪ್ರವೇಶ ಪಡೆಯಲು ಪ್ರವೇಶ ಪರೀಕ್ಷೆಯನ್ನು ಪಾಸು ಮಾಡಲು ಕಷ್ಟಪಟ್ಟು ಅಭ್ಯಾಸ ಮಾಡುತ್ತಾನೆ. ಈ ವಿದ್ಯಾರ್ಥಿ ಯಾವ ರೀತಿಯಲ್ಲಿ ಅಭಿಪ್ರೇರಿತನಾಗಿದ್ದಾನೆ? ಆ ವಿದ್ಯಾರ್ಥಿಗೇನಿದೆ, ತಾನು ವೈದ್ಯಕೀಯ ಕಾಲೇಜಿನಲ್ಲಿ ಪ್ರವೇಶ ಪಡಿಬೇಕು, ವೈದ್ಯ ಆಗಬೇಕು ಅನ್ನುವಂಥದ್ದು ಅವನ ಮನಸ್ಸಿನಲ್ಲೇ ಇದೆ. ಅದಕ್ಕಾಗಿ ಪ್ರವೇಶ ಪರೀಕ್ಷೆಗಾಗಿ ಅವನು ಓದ್ತಾ ಇದ್ದಾನೆ. ಅಂದರೆ ಅವನಲ್ಲಿ ಆಂತರಿಕವಾಗಿ ಪ್ರೇರಣೆ ಇದೆ, ಇಂಟ್ರೆನ್ಸಿಕ್ ಆಗಿ ಮೋಟಿವೇಶನ್ ಬರ್ತಾ ಇದೆ. ಬಾಹ್ಯವಾಗಿ ಯಾರು ಆತನ ಮೇಲೆ ಒತ್ತಡವನ್ನ ಅಥವಾ ಏನೋ ಒಂದು ಬಹುಮಾನವನ್ನು ಅಥವಾ ಯಾವುದೋ ಒಂದು ಪ್ರೇರಣೆಯನ್ನು ಹೇರ್ತಾ ಇಲ್ಲ. ನೆಕ್ಸ್ಟ್ 13ನೇ ಪ್ರಶ್ನೆ, ಸಾಧನ ಅಭಿಪ್ರೇರಣೆಯು ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವ. ಸಾಧನ ಅಭಿಪ್ರೇರಣೆ ಅನ್ನೋದು ಸೋಲುವುದಾಗಿರ್ಬೋದು, ಗೆಲುವುದಾಗಿರ್ಬೋದು, ಅದನ್ನು ಸರಿಸಮಾನವಾಗಿ ಸ್ವೀಕರಿಸುವಂತಹ ಒಂದು ಮನೋಭಾವವನ್ನು ಇಡುತ್ತೆ. ನೆಕ್ಸ್ಟ್ 14ನೇ ಪ್ರಶ್ನೆ, ಅಭಿಪ್ರಾಯ ಎನ್ನುವ ಪದ ಲ್ಯಾಟಿನ್ ಭಾಷೆಯ ಈ ಪದದಿಂದ ಬಂದಿದೆ. ಅಭಿಪ್ರಾಯ ಅಥವಾ ಅಭಿಪ್ರೇರಣೆ ಅನ್ನುವಂತಹ ಪದ ಲ್ಯಾಟಿನ್ ಭಾಷೆಯ ಮೂವಿ ಅನ್ನುವಂತಹ ಪದದಿಂದ ಬಂದಿದೆ, ಮೋಟಿವೇಶನ್ ಅನ್ನುವಂಥದ್ದು. ನೆಕ್ಸ್ಟ್ 15ನೇ ಪ್ರಶ್ನೆ, ಅನಪೇಕ್ಷಿತ ವರ್ತನೆಯನ್ನು ನಾವು ಶಾಶ್ವತವಾಗಿ ಮಾರ್ಪಡಿಸಲು ಬಯಸಿದ್ದಲ್ಲಿ ಅಂತಹ ವರ್ತನೆ ಕಂಡು ಬಂದಾಗ ನಾವು ಮಾಡಬೇಕಾದದ್ದು. ಅನಪೇಕ್ಷಿತ ವರ್ತನೆ, ಬೇಡದೇ ಇರುವಂತಹ ಒಂದು ವರ್ತನೆಯನ್ನು ಶಾಶ್ವತವಾಗಿ ನಮಗೆ ಮಾರ್ಪಾಡು ಮಾಡಿಸ್ಬೇಕಾಗಿದೆ. ಆಗ ನಾವೇನು ಮಾಡಬೇಕು, ಆ ವರ್ತನೆ ತೋರಿದ ವ್ಯಕ್ತಿಯೊಡನೆ ಚರ್ಚಿಸಬೇಕು. ಏನಾಗಿದೆ, ಯಾಕಾಗಿದೆ, ಅದರ ಹಿಂದಿನ ಕಾರಣಗಳೇನು, ಏನು ಪರಿಣಾಮವನ್ನು ಅಥವಾ ಏನು ಪರಿಹಾರವನ್ನು ಅದಕ್ಕೆ ಸೂಚಿಸಬಹುದು ಅನ್ನುವಂಥದ್ದನ್ನು ಆ ವ್ಯಕ್ತಿಯೊಡನೆ ಅವನ ಪೂರ್ವಾಗ್ರಹವಾಗಿ ಏನಾಗಿತ್ತು ಅದಕ್ಕೆ ಸಂಬಂಧಪಟ್ಟಂತೆ ಅನ್ನುವಂಥದ್ದನ್ನೆಲ್ಲ ಚರ್ಚಿಸಬೇಕಾಗತ್ತೆ. ನೆಕ್ಸ್ಟ್ 16ನೇ ಪ್ರಶ್ನೆ, ಸಾಮಾಜಿಕ ಪ್ರೇರಣೆಗಳನ್ನು ಯಾವ ಪ್ರೇರಣೆಗಳೆಂದು ಕರೆಯುತ್ತಾರೆ? ದ್ವಿತೀಯ ಪ್ರೇರಣೆಗಳೆಂದು ಕರೀತಾರೆ. ನೆಕ್ಸ್ಟ್ 17ನೇ ಪ್ರಶ್ನೆ, ಆಕಾಂಕ್ಷೆಯ ಮಟ್ಟವನ್ನು ಈ ರೀತಿಯಲ್ಲೂ ಕರೆಯುವರು, ಗುರಿ ರೂಪಿಸಿಕೊಳ್ಳುವ ವರ್ತನೆ. ಆಕಾಂಕ್ಷೆಯ ಮಟ್ಟವನ್ನು ಗುರಿ ರೂಪಿಸಿಕೊಳ್ಳುವ ವರ್ತನೆ ಅಂತ ಹೇಳಿ ಕರೀತಾರೆ. ನೆಕ್ಸ್ಟ್ 18ನೇ ಪ್ರಶ್ನೆ, ಅಂತರ್ಗತ ಪ್ರೇರಣೆ ಶಾಶ್ವತವಾಗಿ ಉಂಟಾಗಲು ನೀವು ಮಕ್ಕಳಲ್ಲಿ ಏನನ್ನು ಬೆಳೆಸುತ್ತೀರಿ? ಉತ್ತಮವಾದ ಆಲೋಚನೆ. ಅಂತರ್ಗತ ಪ್ರೇರಣೆ, ಇಂಟ್ರೆನ್ಸಿಕ್ ಆಗಿ ಅವರು ಯಾವುದೋ ಒಂದು ವಿಷಯದ ಬಗ್ಗೆ ಮೋಟಿವೇಟ್ ಆಗಬೇಕು ಅಂದರೆ ಅವರಲ್ಲಿ ಒಳ್ಳೆಯ ಆಲೋಚನೆಗಳಿರಬೇಕು, ಒಳ್ಳೊಳ್ಳೆ ಥಾಟ್ಸ್ಗಳಿರಬೇಕು, ಒಳ್ಳೆಯ ಗುರಿ ಇರಬೇಕು. ಆಗ ಮಾತ್ರ ಅವರಲ್ಲಿ ಅಂತರ್ಗತ ಪ್ರೇರಣೆ ಉಂಟಾಗುತ್ತೆ. ನೆಕ್ಸ್ಟ್ 19ನೇ ಪ್ರಶ್ನೆ, ಪರೀಕ್ಷೆಯಲ್ಲಿ ಅತ್ಯಂತ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗೆ ಚಿನ್ನದ ಪದಕ ನೀಡಲಾಗುವುದು ಎಂದು ಮುಖ್ಯೋಪಾಧ್ಯಾಯರು ಪ್ರಕಟಿಸುತ್ತಾರೆ. ಅವರು ಇಲ್ಲಿ ಉಪಯೋಗಿಸಿದ ಅಭಿಪ್ರೇರಣೆ ಎಂತಹುದು? ಇದು ಬಾಹ್ಯ ಅಭಿಪ್ರೇರಣೆ ಆಗುತ್ತೆ. ಯಾರು ಹೆಚ್ಚು ಅಂಕ ಪಡುತ್ತಾರೋ ಅವರಿಗೆ ಚಿನ್ನದ ಪದಕವನ್ನು ನೀಡ್ತೇವೆ. ಆ ಚಿನ್ನದ ಪದಕವನ್ನು ಪಡೆಯಬೇಕು ಅನ್ನುವಂತಹ ಆಸೆಯಿಂದ ಎಷ್ಟೋ ವಿದ್ಯಾರ್ಥಿಗಳು ಓದ್ತಾರೆ. ಹೆಸರನ್ನ ಗಳಿಸಬೇಕು ಅನ್ನೋ ಕಾರಣಕ್ಕಾಗಿ ಎಷ್ಟೋ ವಿದ್ಯಾರ್ಥಿಗಳು ಓದ್ತಾರೆ. ಇದು ಒಂದು ಬಾಹ್ಯ ಅಭಿಪ್ರೇರಣೆ. ಅವರ ಮನಸ್ಸಿನಲ್ಲೇ ಈ ರೀತಿಯಾಗಿ ನಾವು ಓದಬೇಕು ಅಂತ ಬರದೇ ಇದ್ರೂ ಆ ಚಿನ್ನದ ಪದಕದ ಆಸೆಗಾಗಿಯೋ ಅಥವಾ ಹೆಸರನ್ನು ಗಳಿಸಬೇಕು ಅನ್ನುವಂತಹ ಆಸೆಗಾಗಿಯೋ ಅಥವಾ ಮುಂದಿನ ಕಲಿಕೆ ಬೇರೆ ರೀತಿ ಆಗಬೇಕು ಅನ್ನುವಂತಹ ಆಸೆಗಾಗಿಯೋ ತಂದೆ ತಾಯಿಗಳ ಇಷ್ಟಕ್ಕಾಗಿಯೋ ಅವರು ಓದ್ತಾ ಇದ್ದಾರೆ ಅಂದರೆ ಅದು ಬಾಹ್ಯ ಅಭಿಪ್ರೇರಣೆ ಆಗಿರುತ್ತೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಫಲಿತಾಂಶದ ಅರಿವು ಎನ್ನುವುದು ಕಲಿಕೆಗೆ ಪ್ರಯೋಜನಕಾರಿಯಾಗಿದೆ. ಫಲಿತಾಂಶದ ಅರಿವಿರಬೇಕು, ರಿಸಲ್ಟ್ ಏನಾಗಿದೆ ಅನ್ನುವಂಥದ್ದು ತಿಳಿದಿರಬೇಕು. ಅದು ನೆಗೆಟಿವ್ ಪಾಸಿಟಿವ್ ಆಗಾದರೂ ಬರಲಿ, ನೆಗೆಟಿವ್ ಆಗಾದರೂ ಬರಲಿ, ಫಲಿತಾಂಶ ನಮಗೆ ಗೊತ್ತಿದ್ದಾಗ ಪಾಸಿಟಿವ್ ಆಗಿ ಬಂತು ಅಂದರೆ ಇನ್ನೂ ಉತ್ಸಾಹ ಹೆಚ್ಚಾಗುತ್ತೆ, ನಾವು ಇನ್ನೂ ಮಾಡಬೇಕು ಅನ್ನುವಂಥದ್ದು. ಅದೇ ನೆಗೆಟಿವ್ ಆಗಿ ಬಂತು ಅಂದರೆ ಎಲ್ಲಿ ತಪ್ಪಿದೆ ಅನ್ನೋದನ್ನು ಅರ್ಥ ಮಾಡಿಕೊಂಡು ಸರಿ ಮಾಡ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಸೊ ಫಲಿತಾಂಶದ ಅರಿವು ಕಲಿಕೆಯನ್ನು ಹೆಚ್ಚು ಉತ್ತಮಗೊಳಿಸುತ್ತೆ, ಕಲಿಕೆ ಪ್ರಯೋಜನಕಾರಿಯಾಗಲಿಕ್ಕೆ ಸಹಾಯ ಮಾಡುತ್ತೆ. ನೆಕ್ಸ್ಟ್ 21ನೇ ಪ್ರಶ್ನೆ, ಆಕಾಂಕ್ಷೆಯ ಮಟ್ಟ ಎಂಬ ಪದವನ್ನು ರೂಪಿಸಿದವರು ಹಾಪ್ ಅನ್ನುವಂತಹ ಒಬ್ಬ ಮನೋವಿಜ್ಞಾನಿ. 22ನೇ ಪ್ರಶ್ನೆ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ವ್ಯಕ್ತಿಯು ಚಟುವಟಿಕೆಯಲ್ಲಿ ತೊಡಗುವುದು ಹೊರಗಿನ ಪರಿಣಾಮಕ್ಕಾಗಿ. ಬಾಹ್ಯವಾಗಿ ಹೊರಗಿನಿಂದಲೇ ಅಭಿಪ್ರೇರಿಸಲ್ಪಟ್ಟಿದ್ದಾನೆ, ಅದು ಹಣಕ್ಕಾಗೋ ಅಥವಾ ಬಹುಮಾನಗಳಿಗಾಗೋ ಹೆಸರಿಗಾಗೋ ಇನ್ಯಾವುದೋ ಒಂದು ಕಾರಣಕ್ಕಾಗಿ ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟಂಥ ವ್ಯಕ್ತಿ ಆ ಹೊರಗಿನ ಪರಿಣಾಮಕ್ಕಾಗಿ ಚಟುವಟಿಕೆಯಲ್ಲಿ ತೊಡಗ್ತಾನೆ ಹೊರತು ತನ್ನ ಇಷ್ಟದಿಂದಾಗಿ ಆತ ಅಲ್ಲಿ ತೊಡಗಿಕೊಳ್ಳೋದಿಲ್ಲ. ನೆಕ್ಸ್ಟ್ 23ನೇ ಪ್ರಶ್ನೆ, ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಆಟಗಾರ ಆಡುವುದು ಗಳಿಕೆಗಾಗಿ. ಹೆಸರನ್ನ, ಹಣವನ್ನ, ನೇಮ್ ಫೇಮ್ಗಳನ್ನ ಗಳಿಸುವುದಕ್ಕಾಗಿ ಬಾಹ್ಯವಾಗಿ ಅಭಿಪ್ರೇರಿಸಲ್ಪಟ್ಟ ಒಬ್ಬ ಆಟಗಾರ ಆಡ್ತಾನೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಸ್ವೀಕಾರಾತ್ಮಕ ಅಭಿಪ್ರೇರಣೆಯ ಪರಿಕಲ್ಪನೆಯನ್ನು ಸೂಚಿಸಿದವರು ಮೇಕ್ ಕ್ಲೇಲ್ಯಾಂಡ್ ಅನ್ನುವಂಥವರು ಸ್ವೀಕಾರಾತ್ಮಕ ಅಭಿಪ್ರೇರಣೆಯ ಪರಿಕಲ್ಪನೆಯನ್ನ ಸೂಚಿಸ್ತಾರೆ. ಲಾಸ್ಟ್ 25ನೇ ಪ್ರಶ್ನೆ, ಪುನರ್ಕಲಿಕಾ ವಿಧಾನವನ್ನು ಈ ರೀತಿಯಲ್ಲೂ ಕರೆಯುವರು, ಉಳಿತಾಯ ವಿಧಾನ ಅಂತೇಳಿ ಕರೀತಾರೆ. ಪುನರ್ಕಲಿಕಾ ವಿಧಾನವನ್ನ ಉಳಿತಾಯ ವಿಧಾನ ಅಂತಲೂ ಸಹ ಕರೀತಾರೆ.
ಒಟ್ಟು 25 ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡಿದ್ವಿ. ಇದೇ ರೀತಿಯಾಗಿ ಇನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಇನ್ನಷ್ಟು ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಸೈಕಾಲಜಿಯಲ್ಲಿ ಕೆಲವೊಂದು ಡೈರೆಕ್ಟ್ ಇರುವಂತಹ ಪ್ರಶ್ನೆಗಳು, ಕಾನ್ಸೆಪ್ಟ್ಗಳನ್ನು ನಾವು ಅರ್ಥ ಮಾಡಿಕೊಂಡ್ರೆ ಈಸಿಯಾಗಿ ಅಲ್ಲಿ ಅನಾಲಿಸಿಸನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ. ಸೈಕಾಲಜಿ ಅಂದರೆ ಎಲ್ಲವೂ ಅನಾಲಿಟಿಕ್ ಆಗಿ ಬರುತ್ತೆ, ಎಲ್ಲವನ್ನೂ ಅಪ್ಲಿಕೇಬಲ್ ಆಗಿ ಇರುತ್ತೆ ಅನ್ನುವಂಥ ತಪ್ಪು. ಡೈರೆಕ್ಟ್ ಆಗಿರುವಂತಹ ಮನೋವಿಜ್ಞಾನಿಗಳ ಹೆಸರುಗಳನ್ನು ಕೇಳ್ಬೋದು, ಸಿದ್ಧಾಂತಗಳ ಕುರಿತಾಗಿ ಕೇಳ್ಬೋದು. ಅಂತಹ ಪ್ರಶ್ನೆಗಳು ಇಲ್ಲಿ ಕವರ್ ಮಾಡುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಿಷ್ಟು ಕ್ವಶನ್ಗಳನ್ನ ನಾವು ನೋಡ್ತಾ ಹೋಗೋಣ. ಇಲ್ಲಿವರೆಗೆ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ಧನ್ಯವಾದಗಳನ್ನು ತಿಳಿಸ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗೋಣ.